ಹಾಯ್ ಹಲೋ, ಸಮಸ್ತ ಕರುನಾಡಿನ ಅನ್ನದಾತರಿಗೆ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಇದರಿಂದನೇ ನಿಮಗೆ ಒಂದು ವಿಡಿಯೋ ಕೊಟ್ಟಿದ್ದೆ ವೀಡ್ ಮ್ಯಾಟ್ ಬಗ್ಗೆ. ಸೊ ಅದರಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಬೆಳೆ ಸ್ಟಾರ್ಟಿಂಗಲ್ಲಿ ಹಾಕಿದ್ದಿದ್ದು. ಸೊ ಆವಾಗ ಯಾವ ರೀತಿ ಇತ್ತು, ಮತ್ತು ಇವಾಗ ಕ್ರ್ಯಾಪು ಇವಾಗ ಬಂದಿದೆ ಬೆಳೆ. ಸೊ ಇವಾಗ ಯಾವ ರೀತಿ ಇದೆ ವೀಡ್ ಮ್ಯಾಟ್ ಬಳಕೆ ಮಾಡಿರೋದ್ರಿಂದ ಉಪಯೋಗ, ಬಳಕೆ ಮಾಡದೇ ಇರೋ ಫ್ಲಾಟ್ ಯಾವ ರೀತಿ ಇದೆ ಅನ್ನೋದನ್ನು ಮಾಹಿತಿ ಇದರಲ್ಲಿ ಡೀಟೇಲ್ ಆಗಿ ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಸೊ ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನಲಲ್ಲಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಸೊ ಈ ಕಳೆ ಚಾಪೆ ವೀಡ್ ಮ್ಯಾಟ್ ಅನ್ನೋದೇನಿದೆ, ಇದರ ಬಳಕೆಯಿಂದ ತುಂಬಾ ಉಪಯೋಗಗಳಿದೆ ಸ್ನೇಹಿತರೆ. ಸೊ ನೀವು ಗಮನಿಸೋದಾದರೆ ಇಲ್ಲಿ ನೋಡಿ, ಸಾಲುಗಳ ಮಧ್ಯದಲ್ಲಿ ನಾರ್ಮಲ್ ಆಗಿ ವೀಡ್ ಮ್ಯಾಟ್ ಇಲ್ಲ ಅಂದಿದ್ರೆ ಎಷ್ಟು ಪ್ರಮಾಣದ ಕಳೆ ಮೊಳಿತಾ ಇತ್ತು ಅಂದರೆ ಇದರಲ್ಲಿ. ಸೊ ಇನ್ನು ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನೀವೇ ನೋಡ್ತೀರಾ ಯಾವ ರೀತಿ ಕಳೆ ಇದೆ ಅಂತ ಹೇಳ್ಬಿಟ್ಟು. ಸೊ ಆದ ಕಾರಣ ವೀಡ್ ಮ್ಯಾಟ್ ಬಳಕೆ ಮಾಡೋದ್ರಿಂದ ತುಂಬ ಉಪಯೋಗ ಇದೆ ಸ್ನೇಹಿತರೆ. ಇನ್ನು ಮಳೆಗಾಲದಲ್ಲಿ ಯಥೇಚ್ಛವಾಗಿ ಮಳೆ ಬಿದ್ದಾಗ ಏನಾಗುತ್ತೆ, ಇದರ ವೀಡ್ ಮ್ಯಾಟ್ ಮೇಲೆ ಬೀರೋ ಅಂಥ ಮಳೆ ಎಲ್ಲ ಅದ್ರ ಮೇಲೆ ನೆಲಕ್ಕಿಳಿದಿರ ನೀಟಾಗಿ ಹೊರಗಡೆ ಹೊಡ್ಕೊಂಡೋಗಿ ನೀಟಾಗಿ ಹೊರಗಡೆ ಪಾಸ್ ಆಗಿಬಿಡ್ತದೆ. ಸೊ ಅದರಿಂದ ಬೆಳೆಗೆ ತಗುಲುವಂಥ ತೇವಾಂಶನೂ ಕಡಿಮೆ ಆಗುತ್ತೆ, ಮತ್ತು ಕಳೆನ ಹೊರಗಡೆ ಬರ್ದಿರೋ ಇರೋ ರೀತಿಯಲ್ಲಿ ನೀಟಾಗಿ ಏನೋ ಹೊದಿಕೆ ಥರ ಇರುತ್ತೆ ಸ್ನೇಹಿತರೆ. ಸೊ ಇದು ನೋಡಿ ಎಷ್ಟು ನೀಟಾಗಿದೆ ಈ ವೀಡ್ ಮ್ಯಾಟ್ ಬಳಕೆ ಮಾಡಿರೋದು ಪ್ಲೇಸ್ ಎಲ್ಲ. ಸೊ ಬಳಕೆ ಮಾಡದೇ ಇರೋ ಪ್ಲೇಸ್ ನೀವು ನೋಡಿದ್ರೆ ಒಂದ್ಸಲಿ ತಲೆ ಗೀಚ್ಕೊತೀರ, ಅಷ್ಟರ ಮಟ್ಟಿಗೆ ಕಳೆ ಅನ್ನೋದು ಮೊಳ್ತಿದೆ. ಸೊ ಇದು ಹಾಕಿರೋದ್ರಿಂದ ಇವಾಗ ನಮಗೆ ಯಾವುದೇ ರೀತಿಯಾದ ಕಳೆನಾಶಕಗಳ ಮೇಲೆ ಡಿಪೆಂಡೆನ್ಸಿ ತುಂಬಾ ಕಡಿಮೆ ಆಗುತ್ತೆ. ಇಲ್ಲಿ ನೋಡಿ ಗಮನಿಸಿ ಸ್ನೇಹಿತರೆ, ಯಾವ ರೀತಿ ಕಾಡು ಥರ ಇದೆ ವೀಡ್ ಮ್ಯಾಟ್ ಬಳಕೆ ಮಾಡದೇ ಇರೋ ಜಾಗದಲ್ಲಿ. ಇನ್ನು ಗಿಡಗಳು ನೋಡಿ, ಗಿಡಗಳು ಸಮೇತ ನೀಟಾಗಿ ಬೆಳವಣಿಗೆ ಅನ್ನೋದು ಕಾಣ್ತಾ ಇಲ್ಲ ಸ್ನೇಹಿತರೆ. ಈ ಪರ್ಟಿಕ್ಯುಲರ್ ಯಾವ ಲೈನ್ಗಳಲ್ಲಿ ಈ ವೀಡ್ ಮ್ಯಾಟ್ ಬಳಕೆ ಮಾಡದೇ ಇರೋಂಥ ಲೈನ್ಗಳಲ್ಲಿ ಗಮನಿಸಿ ನೋಡಿ ಯಾವ ರೀತಿ ಇದೆಯಪ್ಪ ಅಂತ ಹೇಳಿದ್ರೆ, ಫುಲ್ಲು ವೀಡ್ ಅಂತ ಹೇಳಿದ್ರೆ ಫುಲ್ ಕಳೆ ಇದೆ. ಸೊ ಇವಾಗ ಅದರಲ್ಲಿ ಓಡಾಡಬೇಕಂದ್ರೂ ಒಂಥರ ಭಯ ಅನಿಸುತ್ತೆ, ಏನಾದರೂ ಹಾವಿರ್ಬೋದು ಏನೋ ಏನಿರ್ಬೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಈಗ ನೋಡಿ, ಇದು ವೀಡ್ ಮ್ಯಾಟ್ ಬಳಕೆ ಮಾಡಿರೋವಂಥದ್ದು ಎಷ್ಟು ನೀಟಾಗಿದೆ. ಅಂದರೆ ನಮಗೆ ನೀಟಾಗಿ ಕಾಣಿಸುತ್ತೆ, ಏನಿದ್ರೇನೋ ಅಷ್ಟೇ, ಏನಿಲ್ಲ ಅಂದ್ರೇನೋ ಅಷ್ಟೇ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಇಷ್ಟೆಲ್ಲ ಉಪಯೋಗಗಳು ವೀಡ್ ಮ್ಯಾಟಿಂದ ಇದೆ ಸ್ನೇಹಿತರೆ. ಸೊ ಆದಷ್ಟು ಇದನ್ನು ಬಳಕೆ ಮಾಡೋದ್ರಿಂದ ಉತ್ತಮ ರಿಸಲ್ಟು ಇದೆ. ನೋಡಿ ಬೆಳೆ ಯಾವ ರೀತಿ ಇದೆ ಅಂತ, ಮತ್ತು ವೀಡ್ ಮ್ಯಾಟ್ ಇಲ್ದಿರೇ ಇರೋ ಕಡೆ ಬೆಳೆ ನೀವೇ ಗಮನಿಸಿದ್ರಿ ಯಾವ ರೀತಿ ಇದೆ ಅಂತ. ಮತ್ತು ಇನ್ನು ಈ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನೋಡಿ, ಇದರಲ್ಲಿ ವೀಡ್ ಮ್ಯಾಟ್ ಬಳಕೆ ಮಾಡಿಲ್ಲ ಈ ಲಾಸ್ಟಲ್ಲಿ ಇರೋ ಲೈನ್ಗಳಿಗೆ. ಸೊ ಇದರಲ್ಲಿ ನೀವು ಗಮನಿಸಿ, ತೇವಾಂಶ, ಮಳೆ ತೇವಾಂಶ ಯಥೇಚ್ಛ ಆಗಿರೋದ್ರಿಂದ ಗಿಡಗಳು ಸಹ ಸತ್ತೋಗಿದೆ ಇಲ್ಲಿ. ಸೊ ಗಿಡಗಳು ಅಷ್ಟೇ ಅಷ್ಟೊಂದಾಗಿ ಬೆಳವಣಿಗೆ ಕಾಣ್ತಾ ಇಲ್ಲ ಇದರಲ್ಲಿ. ಸೊ ನೋಡಿ ಎಷ್ಟು ಕಳೆ ಇದೆ ಇದರಲ್ಲಿ. ನೋಡಿ ಗಿಡಗಳೆಲ್ಲ ಯಾವ ರೀತಿ ಹಾಳಾಗಿದೆ ಅಂತ ಹೇಳ್ಬಿಟ್ಟು ನೀವೇ ಗಮನಿಸ್ಬೋದು. ಸೊ ಇನ್ನು ವೀಡ್ ಮ್ಯಾಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ, ಬಟ್ ಅವರು ಫಾರ್ಮರು ಬಂದು ಕೇಳಿದೆ, ಅವರ ನಂಬರ್ ಇಲ್ಲ ನನ್ನ ಹತ್ರ, ನಾನು ಮತ್ತೆ ಆರ್ಡ್ರ್ ಹಾಕಿದ್ದೆ ನನಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಇದಕ್ಕೆ ಹಾಕಲಿಲ್ಲ ಅಂತ ಹೇಳ್ಬಿಟ್ಟು ಅವರೇ ಅಪ್ಡೇಟ್ ಮಾಡಿದ್ರು. ಸೊ ಅವ್ರ ಹತ್ರನೂ ಮಾಹಿತಿ ಇಲ್ಲ. ಸೊ ಪರ್ಟಿಕ್ಯುಲರ್ ಆಗಿ ಇಂಥ ಜಾಗದಿಂದ ತಗೊಂಬಂದಿದ್ದೀರಿ ಅಂತ ಹೇಳಲಿಲ್ಲ, ಬಟ್ ಬೆಂಗಳೂರು ಅಂತ ಹೇಳಿದರು. ಸೊ ಇನ್ನು ಸಾಕಾದಷ್ಟು ಸ್ನೇಹಿತರಿಗೆ ನಾನು ಹೇಳೋದೇನೆಂದರೆ, ಬೆಂಗಳೂರಲ್ಲಿ ಅಥವಾ ಆನ್ಲೈನಲ್ಲೂ ಸಿಗುತ್ತೆ, ನೀವು ಎನ್ಕ್ವೈರ್ ಮಾಡ್ಕೋಬೋದು. ಅದನ್ನ ಹೊರತುಪಡಿಸಿ ಈ ಹೊಸೂರಿಗೆ ಹತ್ರ ಇದ್ದರೆ ಹೊಸೂರಲ್ಲೂ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು weed mat ಬಳಕೆ ಮಾಡದೇ ಇರೋಂಥ ಲೈನ್ಗಳಲ್ಲಿ ಬೆಳೆ ಯಾವ ರೀತಿ ಇದೆ, ಎಲ್ಲ ಹಾಳಾಗಿದೆ ನೋಡಿ. ನೀಟಾಗಿ ಗಮನಿಸಿ, ಎಷ್ಟು ಗಿಡಗಳು ಹೋಗಿದೆ, ಎಷ್ಟು ಗಿಡಕ್ಕೆ ರೋಗ ಇನ್ಫೆಕ್ಟ್ ಆಗಿದೆ, ಕಳೆ ನೋಡಿ ಯಾವ ಮಟ್ಟಕ್ಕೆ ಬೆಳೆದಿದೆ ಅಪ್ಪ ಅಂತ ಹೇಳಿದ್ರೆ ನೀವೇ ಗಮನಿಸಿ ಡಿಫ್ರೆನ್ಸಸ್ಸು. ಮತ್ತು ಇದೆಲ್ಲ ನೀರುಗಳು ಸ್ಟಾಕ್ ಆಗದಿರೋ ಹೊರಗಡೆ ಹೋಗಿರೋದೆಲ್ಲ ಫ್ಲ್ಯಾಟು ಆ ಕಡೆ ಸೈಡು ನೋಡಿದ್ರಲ್ವ ಎಷ್ಟು ನೀಟಾಗಿದೆ. ಇಲ್ಲಿ ನೋಡಿ, ಇದೆಲ್ಲ ನೀರುಗಳು ಸ್ಟಾಕ್ ಆಗಿ ಲಾಸ್ಟಲ್ಲಿ ಎಲ್ಲ ತುಂಬಾ ಗಿಡಗಳೆಲ್ಲ ಹಾಳಾಗೋಗಿದೆ. ಸೊ ವೀಡ್ ಬ್ಯಾಟು ಬಳಕೆ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗ ಇದೆ. ಕಳೆನಾಶಕಗಳ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡುತ್ತೆ, ಮತ್ತು ಲೇಬರ್ ಕಾಸ್ಟ್ನ ಕಡಿಮೆ ಮಾಡುತ್ತೆ. ಒಂದ್ಸಲಿ ತಗೊಂಬಂದರೆ 5ರಿಂದ 10 ವರ್ಷ ನಾವು ಬಳಕೆ ಮಾಡ್ಬೋದು. ಸೊ ಇಷ್ಟೆಲ್ಲ ಯೂಸಸ್ಸು ಈ ವೀಡ್ ಮ್ಯಾಟಿಂದ ಇದೆ ಸ್ನೇಹಿತರೆ. ಇದಿಷ್ಟು ನನ್ನ ಕಡೆಯಿಂದ ಒಂದು ಮಾಹಿತಿ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.